ನೂತನ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದಿಂದ ಸನ್ಮಾನ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಕ್ಯಾಲೆಂಡರ್ ಬಿಡುಗಡೆ. ಎಸ್ಆರ್ ಚಾಮರಾಜನಗರದ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀ ರೂಪಾ ಅವರನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ವತಿಯಿಂದ ಸ್ವಾಗತಿಸಿ ಸನ್ಮಾನಿಸಲಾಯಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಸಿಎನ್ ರೇಣುಕಾದೇವಿ ಅವರ ನೇತೃತ್ವದಲ್ಲಿ ನೂತನ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಹೊರತಂದಿರುವ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ಯಾಲೆಂಡರ್ ಅನ್ನು ನೂತನ ಜಿಲ್ಲಾಧಿಕಾರಿ ಶ್ರೀರೂಪ ಬಿಡುಗಡೆ ಮಾಡಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭರತ್ ಭೂಷಣ್, ಖಜಾಂಚಿ ಶಿವಕುಮಾರಯ್ಯ, ರಾಜ್ಯ ಪರಿಷತ್ ಸದಸ್ಯ ನಟರಾಜು, ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಹಿರಿಯ ಉಪಾಧ್ಯಕ್ಷ ಎಂಡಿ ಮಹದೇವಯ್ಯ, ಉಪಾಧ್ಯಕ್ಷ Narayanaswamy, Ravikumar, K Rachaiah, Somashekar, Mahesh Chandru, C M Murugesh Kumar, Raju, S G C K Vasu ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಬಂದಾಗ ಬಂದು ಆಮೇಲೆ ಪರ್ಸನಲ್ ಮಾತಾಡ್ತೀನಿ.
ಸರ್ಕಾರಿ ನೌಕರ ಕ್ರೀಡಾಕೂಟ ಫಿಕ್ಸ್ ಆಗಿದೆ ಮೇಡಮ್.
ಹಾಂ ಮೇಡಮ್, ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ತರ್ಡ್ಗೆ ಮೇಡಮ್.
ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು
ಇಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ.
ಸಿ ಒ ಮೇಡಮ್.
ಅವರು ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ತರ್ಡ್ ಅಂತ ಅಂತ ನಾವು ಹೇಳಿದ್ವಿ ಮೇಡಮ್.
ಹಾಂ, ಏನು ಹೇಳ್ತಿದ್ದಾರೆ ಸರ್?
ವೆಂಕಟೇಶ್ ಸರ್ ಅವರು ಇನ್ನೂ ಕನ್ಫರ್ಮೇಷನ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ವಿ.
ಬರ್ತೀನಿ ಅಂದಿದ್ದಾರೆ.
ಮೋಸ್ಟ್ಲಿ ಕನ್ಫರ್ಮೇಷನ್ ಆದ ತಕ್ಷಣ ತಮ್ಮ ಹತ್ರ ನೆಕ್ಸ್ಟ್ ನಿಮ್ಮ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಮೀಟಿಂಗ್ ಮಾಡಿ ಮುಂದೆ ಕಾರ್ಯಕ್ರಮ
ಓಕೆ.
ಮತ್ತೆ ಆಮೇಲೆ ಇದು ಆ, ಸರ್ಕಾರಿ ನೌಕರ ಜಂಟಿ ಸಮಾಲೋಚನಾ ಸಮಿತಿ ಅಂತ ಇದೆ ಮೇಡಮ್.
ಹಾಂ
ಅದರಲ್ಲಿ ಜಿಲ್ಲೆನಲ್ಲಿ ತಾವೇ ಅಧ್ಯಕ್ಷರು, ಮತ್ತೆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿಗಳೆಲ್ಲ ಅದರಲ್ಲಿ ಇರ್ತಾರೆ.
ಹಾಂ
ಆರು ತಿಂಗಳಿಗೊಮ್ಮೆ ಒಂದ್ಸರಿ ಸರ್ಕಾರಿ ನೌಕರರ ಕುಂದುಕೊರತೆಗಳ
ಸಭೆ ಮಾಡಬೇಕು.
ಹಾಂ ಮ್ಯಾಮ್.
ಬಗ್ಗೆ ತಮ್ಮ ಜೊತೆ ನಾವು ನಿವೇದನೆ ಮಾಡ್ಕೊಳಕ್ಕೆ ಒಂದದು ಒಂದು ವೇದಿಕೆ ಮೇಡಮ್. ಬಟ್
ಯಾವಾಗ ಆಗಿದ್ದು ಲಾಸ್ಟ್
ಆಗಿಲ್ಲ.
ಹಾಗೇ ಇಲ್ಲ ಮೇಡಮ್, ಹಾಗೆ
ಲಾಸ್ಟ್ ಮಂತ್ ಅದು ಒಂದು ಇಯರಿಂದನೂ ಆಗಿಲ್ಲ ಮೇಡಮ್. ಅದಕ್ಕೆ
ಯಾಕೆ ನೀವು ಬಂದು ಮೇಡಮಿಗೆ ಕೇಳ್ಕೊಂಡಿಲ್ವಾ?
ಕೇಳಿದ್ದು
ಹೇಳಿದ್ವಿ,
ಕೇಳಿದ್ವಿ, ಅದೇ ಸ್ವಲ್ಪ
ಮಾಡ್ತೀವಿ.
ಆ ಥರ ಮಾಡ್ತೀವಿ ಅಂತ ನಿಮಗೆ ಅವಕಾಶ ಮಾಡಿ
ಒತ್ತಡದಲ್ಲಿ ಹಾಗೆ ಆಗಿತ್ತು. ಅದಕ್ಕೆ ಈಗ ತಾವು ಬಂದಿದ್ದೀರಿ,
ನೀವು
ಮೇಡಮ್.
ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ,
ಮಾಡೋಣ. I will see
please
ಒಂದು ಮಾಡ್ಕೊಡಿ Madam.
date.
Madam,
ಅದರಲ್ಲಿ ನಮ್ಗೆ ತುಂಬ ಸಮಸ್ಯೆಗಳಿದೆ,
ಹಾಂ,
ಅದಕ್ಕೋಸ್ಕರ
ಕ್ವಾರ್ಟರ್ಸ್ದು ಮತ್ತು ನಮ್ಮ ಸುಮಾರು ಸಮಸ್ಯೆಗಳಿದೆ ಮೇಡಮ್. ಅದರಲ್ಲಿ ಅಧ್ಯಕ್ಷರು ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಮಂಡನೆ ಮಾಡ್ತಾರೆ.
ಹ್ಞೂ ಆವಾಗ ತಮ್ಮ ಹತ್ರ ಮಾತಾಡಿದೆ.
ಆಯಿತು, ಮಾಡೋಣ. ಜಾಗ ಇದೆ ನಿಮಗೆ ಕ್ವಾರ್ಟರ್ಸಿಗೆಲ್ಲ? ಎಲ್ಲ ಜಾಗ
ಇದೆ ಮೇಡಮ್, ಬಟ್
ಇದೆ.
ಕೊಟ್ಟಿದ್ದಾರಾ?
ಜಾಗಗಳಿದೆ ಮತ್ತೆ ನಗರದ ತುಂಬ ಹಳೇದಿದೆ ಮೇಡಮ್. ಅದೆಲ್ಲ ಡೆಮಾಲಿಷ್ ಮಾಡಿ ಕೆಲವೊಂದು ಮಾಡಬೇಕಾಗ್ತದೆ.
ಪಿ ಡಬ್ಲ್ಯೂ ಡಿ ತುಂಬ ಹಳೇದು ಮೇಡಮ್.
ಹ್ಞೂ ಹ್ಞೂ
ಸ್ವಲ್ಪ ಡೆಮಾಲಿಷ್ ಮಾಡಿ ಇನ್ನೂ ಚೆನ್ನಾಗಿ ಕಟ್ಕೊಟ್ರೆ ತುಂಬ ಜನರಿಗೆ ರೆಂಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ.
ಬಾಡಿಗೆ ಮನೆಗಳೆಲ್ಲ ತುಂಬ ಡಿಮ್ಯಾಂಡ್ ಇದೆ ಮೇಡಮ್ ಚಾಮರಾಜನಗರದಲ್ಲಿ.
ಹ್ಞೂ
ಹೊರಗಡೆಯಿಂದ ಬಂದವ್ರಿಗೆ. ಅದಕ್ಕೆ ಸುಮಾರು ಜನ ಎಲ್ಲ ಉಳಿತಾನೆ ಎಲ್ಲ ಮೈಸೂರು ಮೈಸೂರು ಅಂತ ಹೊರಟೋಗ್ತಾರೆ ಮೇಡಮ್.
ಹ್ಞೂ ಹಾಗೆ.
ಆ ಥರದ್ದೆಲ್ಲ ಇದೆ.
ಆಯಿತು, ಮೀಟಿಂಗ್ ಮಾಡೋಣ.
ಹಾಂ
ಈ ಮಂತಲ್ಲಿ ರಿಪಬ್ಲಿಕ್ ಡೇ ಮುಗಿದು ಬಿಡಲಿ,
ಸ್ಪೋರ್ಟ್ಸ್ ಎಲ್ಲ ಮುಗಿದೋಗ್ಲಿ ಮೇಡಮ್.
ಹಾಂ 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 ಮೇಡಮ್.
then we will have meeting.
ಸ್ಪೋರ್ಟ್ಸ್ ಎಲ್ಲ
Okay,
ಹಾಂ, ಎಸ್ Madam.
ಮುಗಿದೋದ್ಮೇಲೆ.
yes, thank you.
Thank you thank you thank you.
Karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಮೇಡಮ್, ನಾನು ಡಾಕ್ಟರ್ ರೇಣುಕಾದೇವಿ, ನಾನು
Okay,
ನಮಸ್ತೆ ಮೇಡಮ್.
ಗೈನಕಾಲಜಿಸ್ಟ್
gynaecologist.
ಇವತ್ತು ನಮ್ಮ ಎಲ್ಲ ಸಂಘದಿಂದ ತಮಗೆ ಸ್ವಾಗತ ಕೋರೋದಕ್ಕೆ ಬಂದ್ವಿ. ನಿನ್ನೆ ತಾವು ಭಾಳ ಬ್ಯುಸಿ ಇದ್ರಿ.
Okay.
ಜೊತೆಗೆ ನಮ್ಮ ಸರ್ಕಾರಿ ನೌಕರರ ಸಂಘದ ಕ್ಯಾಲೆಂಡರ್ನ ತಮ್ಮಿಂದ ಬಿಡುಗಡೆ ಮಾಡಿಸೋದು ಉದ್ಘಾಟನೆಗೆ
ನಮ್ಮ ಜಿಲ್ಲೆ ವಿಶ್ ನೋಡಿ ಹೇಳಿ
ಮೇಡಮ್, ಈ ಕಡೆ ಈ ಕಡೆ.
ಬನ್ನಿ ಸರ್.
ಸರ್, ಬನ್ನಿ, ಕ್ಲೋಸ್ ಆಗಿ sir, close up sir.
Yeah, thank you.
ಇಲ್ಲಿ ಸ್ವಲ್ಪ ಇದೆ.
Okay ma'am.
Thank you.
ನಿಮ್ಮ ಸಂಪೂರ್ಣ ಸಹಕಾರ ಸಂಘ.
ನಿಮ್ದು ಎಲ್ಲರೂ ಸಹಕಾರ ಇರಲಿ.
Thank you madam, ಖಂಡಿತ ಮೇಡಮ್.
ಮೊದಲನೇದಾಗಿ ನಾವು ಚಾಮರಾಜನಗರದ ಹೇಳಬೇಕು ಅಂತಂದರೆ, ಇಲ್ಲಿ ಭಾಳ ತಳ ಸಮುದಾಯದವರು ಇರುವಂಥದ್ದು, ಆಮೇಲೆ ಭಾಳ ಹಿಂದುಳಿದ ಜಿಲ್ಲೆ ಅಂತ ಒಂದು ಇದಿದೆ. ಇಂಥದ್ರಲ್ಲಿ ಅದರಲ್ಲೂ ನಮ್ಮ ನೌಕರರ ಪರವಾಗಿ, ನಮ್ಮ ಹಿತಕ್ಕೋಸ್ಕರ ತಾವು ಇರಬೇಕು ಅಂತ ತಮ್ಮಲ್ಲಿ ಇದರಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ.
ಆಲ್ವೇಸ್.
ಭಾಳಷ್ಟು ಕೆಲವೊಂದು ಸಮಸ್ಯೆಗಳಿದೆ, ಅದರಲ್ಲೂ ನಮ್ಮ ಸಮುದಾಯದಲ್ಲಿ.